Next ಸೊಂಟ ಮೇಲೆ ಇಟ್ಕೊಳ್ಳಿ. ನಾನು ಏನ್ ತಕ್ಷಣ ಹಿಂಗೆ ಬಂದ್ಬೇಕು, ಝೆಡ್ವರೆಗೂ ಮಾಡಬೇಕು. ವೈ ಝೆಡ್ ಹೀಗೆ ಬರ್ಬೇಕು. ಮಾಡ್ತೀರಾ?
ಎಲ್ಲ ಫೋಟೋ ಮಾಡಿಸ್ಬೇಕು.
ರೆಡಿ? ಎಡಗೈ ಮೇಲೆ ಬಂದ್ರೆ ಎ, ಟರ್ನ್ ಆದ್ರೆ ಬಿ, ಸಿ, ಡಿ ಬರ್ಬೇಕು. ಮಾಡ್ತೀರಾ? Ready, start.
A B C D E F G H I J K L M N O P Q R S T U V W X Y Z. O P Q R S T U V W X Y Z.
B ಮಾಡಬೇಕು, ಸಿ ಮಾಡಬೇಕು, ಡಿ ಮಾಡಬೇಕು. ಅದೇ ಥರ ವೈ ಝೆಡ್ ಹೀಗೆ ಬರಬೇಕು. ರೆಡಿನಾ? Ready, start.
A B C D E F G H I J K L M N O P Q R S T U V W X Y Z.
ಈಗ ಎಲ್ಲ ಅಕ್ಷರ ಮಾಡ್ಬೇಕಾದ್ರೆ ನಾನು ಒನ್ ಅಂತ ಹೇಳಿದ ತಕ್ಷಣ, ಒನ್ ಅಂದ ತಕ್ಷಣ ನಿಮ್ಮ ಎಡಗಾಲನ್ನು ಪಕ್ಕಕ್ಕಿಡ್ಬೇಕು. ಒನ್ ಪಕ್ಕಕ್ಕಿಡಿ, ಎಡಗಾಲ ಪಕ್ಕಕ್ಕಿಡಿ. 1 2 3 4 5 6 7 8. 1 2 3 4 5 6 7. ಎಲ್ಲ ಟೂಗೆ ಏನು ಮಾಡಬೇಕು? ಬಲಗಾಲ ಎಡಗಾಲ ಸೇರಿಸ್ಬೇಕು. ತ್ರೀಗೆ ಏನು ಮಾಡಬೇಕು? ಬಲಗಾಲ ಮುಂದಕ್ಕೆ ಹೋಗ್ಬೇಕು. ಫೋರ್ಗೆ ಈ ಕಾಲ ಸಾಕು. ಎಲ್ಲ ಅಕ್ಷರ ಬಂದ್ಬಿಟ್ಟು ಹಂಗೋದ್ರೆ ಎಲ್ಲಿ ಬರಲ್ಲ, ಇಲ್ಲಿ ಬಂದ್ರೆ ಎಲ್ಲಿ ಬರಲ್ಲ. ಐದು ಎಡಗಾಲ ಪಕ್ಕ, 5 6 7 ಮಾಡ್ತೀರಾ? 2 3 4 5 6 7. ಬಂದ್ಬಿಟ್ರಪ್ಪ, ಇಷ್ಟು ಜಲ್ದಿ.
3.
Yes, yes, yes. 2 ಸೇರಿಸ್ರಿ, 3 turn ಆಗಿ, 4.
3, 4 ಆ ಕಡೆ ಮನು.
ಇದನ್ನ ಫಾಸ್ಟ್ ಆಗಿ ಮಾಡಿ.
ಮನು, ತಪ್ಪು ಮಾಡ್ತಿದ್ಯಾ?
ಆಕ್ಚುಲಿ ಫಾಸ್ಟ್ ಮಾಡ್ಬೇಕು. 1 2 3 4 ಅಂದ್ರೆ ಫಾಸ್ಟ್ ಆಗಿ.
ಕಾಲು ಇದು ತಗೋ. ಟೂ, ತಡಿ, ಕಾಷನ್ ಕೊಡಲಿ. ತ್ರೀ, ಹಾಂ, ಸೇರಿಸು. ವಾಪಸ್ ಹಂಗೆ ರಿಟರ್ನ್ ರಿವರ್ಸ್ ಸೇರಿಸ್ಬೇಕು, ಹೋಗಬೇಕು, ಅಲ್ಲಿ ಸೇರಿಸ್ಬೇಕು. 1 2 3 4 5 6 7 8.
ಎಡಗಾಲೆಲ್ಲ ಮುಂದೆ ಇಟ್ಟಿದ್ದೀರ, ಎಡಗಾಲ್ ಮುಂದೆ ಇಟ್ಟಿದ್ದೀರ ಒನ್ಗೆ. ಟೂ, ಬಲಗಾಲನ್ನ ಮುಂದೆ ಇಡ್ಬೇಕು. ಹಂಗೆ ಇರ್ಬೇಕು, ಎಲ್ಲ ಸಮವಾಗಿರ್ಬೇಕು. ಅಲ್ಲಿ ನೋಡ್ಕೊಂಡು ಸಮ ಇಲ್ಲ ನೋಡ್ಕೊಂಡು ಮುಂದ್ಗಡೆ. ತ್ರೀಗೆ ಏನ್ ಮಾಡ್ಬೇಕು? ಟೂ ಬಲಗಾಲ ಮುಂದೆ ಇಟ್ಟಿ. ತ್ರೀ ಎಡಗಾಲ್ ಮುಂದೆ ಹೋಗಿ, ಎಡಗಾಲ್ ಮಾತ್ರ ಹಿಂದೆ ಹೋಗ್ಬೇಕು. ನಾನು ಫೋರ್ ಅಂದಾಗ ಜಂಪ್ ಮಾಡ್ತಾ ಚಪ್ಪಾಳೆ ಹೊಡಿಬೇಕು. 4, 2 ಬಲಗಾಲು, 3 ಎಡಗಾಲ್ ಹಿಂದೆ, 4. ಎಸ್, ಈಗ ಲೆಫ್ಟ್ ಮಾಡಿದ್ರಲ್ಲಪ್ಪ. 8, 1 2 3 4 5 6 ಕ್ಲಾಸ್. ಈಗ ಬನ್ನಿ. ರೈಟ್ ಬಲಗಾಲು, ಮೂರಕ್ಕೆ ಲೆಫ್ಟ್ ಹಿಂದೆ, ಜಂಪ್.
3 4
1 ಎಡಗಾಲು, 2 ಬಲಗಾಲು, 3 ಎಡಗಾಲ ಹಿಂದೆ, ಜಂಪ್.
ವಾಪಸ್. 3, ಹಾಂ,
ಇದನ್ನ ಫಾಸ್ಟ್ ಆಗಿ ಮಾಡ್ಬೇಕು. ಹೆಂಗ್ ಮಾಡ್ಬೇಕು? 1 2 3 jump, 1 2 3 jump, 1 2 3 jump, ಹಿಂಗ್ ಮಾಡ್ಬೇಕು. 1 2 3, 1 2 3,
ಹೇಳ್ಕೊಳ್ರಿ.
1 2 ಓಕೆ.